Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಾಯಕರು ನನ್ನ ಕೈ ಬಿಡಲ್ಲ ಎನ್ನುವ ವಿಶ್ವಾಸ ನನಗಿದೆ ಅಂತ DK Shivakumar ಅವರು ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ಯಾಕೋ ಸ್ವಲ್ಪ ಮೆತ್ತಗಾದಂಗೆ ಕಾಣಿಸ್ತಾ ಇದೆ DK Shivakumar ಅವರು. ಮಾರ್ಮಿಕವಾಗಿ ಮಾತಾಡಿದ್ರು, ಡೈರೆಕ್ಟಾಗಿ ಮಾತಾಡಿದ್ರು, ಇಂಡೈರೆಕ್ಟಾಗಿ ಮಾತಾಡಿದ್ರು, ಮಾತಾಡೋ ಪ್ರಯತ್ನ ಮಾಡಿದ್ರು, ಮಾತಾಡ್ದೇ ಇರೋ ಪ್ರಯತ್ನ ಮಾಡಿದ್ರು, ಅವ್ರ ಆಪ್ತರ ಕೈಯಲ್ಲಿ ಹೇಳ್ಸೋ ಪ್ರಯತ್ನ ಮಾಡಿದ್ರು, ಯಾವುದು ವರ್ಕೌಟ್ ಆಗ್ತಾ ಇಲ್ಲ. ಫೈನಲಿ ಒಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಲಾಸ್ಟ್ ಒಂದು ನಿರೀಕ್ಷೆ ನೋಡೋಣ, ಒಂದು ಟ್ರೈ ನೋಡೋಣ ಅಂತ ಅಂತಾರಲ್ಲ, ಇಲ್ಲ ನಾನು ಯಾವತ್ತೂ ನಿರೀಕ್ಷೆ ಬಿಡಲ್ಲ ಅಂತಾರಲ್ಲ, ಆ ಥರದ ಹಾದಿಯಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ DK Shivakumar ಅವರು. ನಾಯಕತ್ವದ ಬಗ್ಗೆ ಹೈಕಮಾಂಡ್ನಿಂದ ಸೂಕ್ತ ತೀರ್ಮಾನ ಆಗತ್ತೆ ಅಂತ ಅವರು ಪುನರುಚ್ಚರಿಸಿದ್ದಾರೆ. ನಾನು ಯಾವತ್ತೂ ಆಶಾವಾದಿ, ಭರವಸೆಯ ಮೇಲೆ ಬದುಕ್ತೇನೆ, ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗತ್ತೆ, ನನ್ನ ನಾಯಕರು ನನ್ನನ್ನು ಕೈ ಬಿಡಲಿಕ್ಕಿಲ್ಲ ಎನ್ನುವ ವಿಶ್ವಾಸ ಇದೆ ಅಂತ ಕರ್ನಾಟಕದ DCM ಹಾಗೂ KPCC ಅಧ್ಯಕ್ಷ DK Shivakumar ಅವರು ತಿಳಿಸಿದ್ದಾರೆ. ದಾವೋಸ್ನಲ್ಲಿ ಕರ್ನಾಟಕ ಸರ್ಕಾರದ ಪ್ರತಿನಿಧಿಯಾಗಿ ಪಾಲ್ಗೊಂಡಿರುವ ಅವರು ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ಕುರಿತು ಪ್ರಶ್ನೆಗೆ NDTVಗೆ ನೀಡಿದಂಥ ಸಂದರ್ಶನದಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ ಹಾಗೂ ಅದಮ್ಯ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ನಾನು ಯಾವತ್ತೂ ಆಶಾವಾದಿ, ಭರವಸೆಯ ಮೇಲೆ ಬದುಕ್ತೀನಿ ಅಂತ ಪಾಸಿಟಿವ್ ಆಗಿ ಮಾತಾಡಿರೋದು. ನಾಯಕತ್ವ ವಿಚಾರಕ್ಕೆ ಸಂಬಂಧಿಸಿ ಪಕ್ಷದ ವರಿಷ್ಠ ನಾಯಕರು ಸೂಕ್ತ ತೀರ್ಮಾನವನ್ನು ಕೈಗೊಳ್ಳಲಿದ್ದಾರೆ ಅಂತ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಇದು ಮಾಧ್ಯಮದ ಮುಂದೆ ಚರ್ಚೆ ಮಾಡುವಂಥ ವಿಚಾರವಲ್ಲ, ತೆರೆಮರೆಯಲ್ಲಿ ನಡೆಸಬೇಕಾದಂಥ ರಾಜಕೀಯದ ಚರ್ಚೆ. ಕಠಿಣ ಪರಿಶ್ರಮ ಯಾವತ್ತೂ ಮೋಸ ಮಾಡಲ್ಲ, ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ನಾನು ನಂಬ್ಕೊಂಡಿದ್ದೀನಿ ಅಂತ ಅವರು ಹೇಳ್ತಾ ಇದ್ದಾರೆ. ಇದು ಪಕ್ಷದೊಳಗಿನ ನಮ್ಮ ನಡುವಣ ತಿಳುವಳಿಕೆ, ನಾನು CM ನಾಯಕರು ನಿರ್ಧರಿಸ್ತೀವಿ, ನನಗೆ ಶಾಸಕರ ಬೆಂಬಲ ಇಲ್ಲ ಅಂತ ಯಾರು ಹೇಳಿದ್ದು, 140 ಶಾಸಕರ ಬೆಂಬಲವೂ ನನಗೇ ಇದೆ ಅಂತ ಹೇಳಿದ್ದಾರೆ. ಅಲ್ಲಿಗೆ DK Shivakumar ಅವರು ಎಲ್ಲ ಹೇಳ್ತಾ ಇದ್ರು, ಆಸೆ ಬಿಟ್ಬಿಟ್ಟಿದಾರಂತೆ, ಸೈಲೆಂಟ್ ಆಗಿಬಿಟ್ಟಿದ್ದಾರೆ, ಅಯ್ಯೋ ಇದು ವರ್ಕೌಟ್ ಆಗಲ್ಲ, ಪಂಚರಾಜ್ಯಗಳ ಚುನಾವಣೆನ ನೋಡ್ಕೊಂಡು ಮಾಡೋದಂತೆ, BBMP ಚುನಾವಣೆ ನೋಡ್ಕೊಂಡು ಮಾಡೋದಂತೆ, ಆಲ್ರೆಡಿ 2.5 ವರ್ಷ ಕಳೆದೇ ಹೋಗಿದೆ, ಇನ್ನೇನು ಪ್ರಯತ್ನ ಪಡ್ತಾರೆ, ಸುಮ್ಮನಿರೋದು ವಾಸಿ, ಇಲ್ಲ ರಾಹುಲ್ ಗಾಂಧಿ ಅವರು ಸದ್ಯಕ್ಕೆ ಸುಮ್ಮನೆ ಇರಿ ಅಂತ ಹೇಳ್ಬಿಟ್ಟಿದಾರಂತೆ, ಈ ಥರದ್ದೆಲ್ಲ ಚರ್ಚೆಗಳಾಗ್ತಾ ಇತ್ತು. ಅವರು ಹೋಪ್ ಬಿಟ್ಟಿಲ್ಲ, ನಿರೀಕ್ಷೆನ ಇಟ್ಕೊಂಡೇ ಇದ್ದಾರೆ, ಒಂದು ಭರವಸೆನ ಇಟ್ಕೊಂಡೇ ಇದ್ದಾರೆ. ಇದನ್ನೇ ಅವ್ರು ಹೇಳ್ತಾ ಇದ್ದಿರೋದು, ಕೆಲಸಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ, ಆಮೇಲೆ ಪ್ರಯತ್ನಗಳು ಯಾವತ್ತೂ ಏನೂ ಆಗಲ್ಲ, ಪ್ರಾರ್ಥನೆಗಳು ಫಲ ಕೊಡುತ್ತೆ, ಈ ಥರದ್ದೆಲ್ಲ ಹೇಳ್ತಾನೇ ಇದ್ದಾರೆ. ಅದೇ ರೀತಿಯಾಗಿ ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ಬಟ್ಟು ಇವತ್ತೆಲ್ಲ ನಾಳೆ CM ಆಗೇ ಆಗ್ತೀನಿ ಅನ್ನುವಂಥ ಓವರ್ ಕಾನ್ಫಿಡೆಂಟ್ನಲ್ಲೂ ಇದ್ದಂಗೆ ಕಾಣಿಸ್ತಾ ಇದೆ. ಹಾಗಂತ ಮೈ ಪರ್ಚ್ಕೊಳ್ತಾರಲ್ಲ, ನಾನು ಈಗಲೇ ಆಗಬೇಕು, ಬಿಟ್ಟೋಗ್ಬಿಡ್ತೀನಿ, ರಾಜೀನಾಮೆ ಕೊಟ್ಬಿಡ್ತೀನಿ, ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ, ಇಲ್ಲ, ಅದೂ ಇಲ್ಲ. ಸ್ಲೋಲಿ ಏನು ಮಾಡಬೇಕು, ಯಾರ ಮೇಲೆ ಒತ್ತಡ ಹೇರಬೇಕು, ಯಾರ ಮುಖಾಂತರ ಬರಬೇಕು, ಎಷ್ಟು ದಿನ ಕಾಯಬೇಕು, ಇದನ್ನು ನೋಡಿಕೊಂಡು ಮಾಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ DK Shivakumar ಅವರು. ಅಂದರೆ ಅವರು ಹೋಪ್ ಇಟ್ಕೊಳ್ಳೋಕೆ ಕಾರಣ ಏನು ಅಂತಂದರೆ, ಪಕ್ಷಕ್ಕೆ ನಾನು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಕೈ ಹಿಡ್ದಿದ್ದೀನಿ, ಪಕ್ಷವೇ ಸಂಕಷ್ಟದಲ್ಲಿದ್ದಾಗ ನಾನು ಪಕ್ಷದ ಪರವಾಗಿ ನಿಂತಿದ್ದೀನಿ, ಪಕ್ಷದ ಪ್ರಮುಖರು ಸಮಸ್ಯೆಯಲ್ಲಿದ್ದಾಗ ನಾನು ಪಕ್ಷದ ಪರವಾಗಿ ನಿಂತಿದ್ದೀನಿ, ಪ್ರಮುಖರ ಕೈ ಹಿಡಿದಿದ್ದೇನೆ, ಪಕ್ಷ ಏನೇನು ಹೇಳಿದೆಯೋ ಅದು ಎಲ್ಲವನ್ನೂ ಮಾಡಿದ್ದೀನಿ. ಹೀಗಿರಬೇಕಾದ್ರೆ ನಂಗೆ ಫಲ ಸಿಗಲ್ವಾ ಅನ್ನೋದು ಅವ್ರ ಬೇಡಿಕೆ ಅಥವಾ ಅವ್ರ ನಿರೀಕ್ಷೆ ಅಥವಾ ಅವ್ರ ಭರವಸೆ ಅಥವಾ ಅವರೇ ಹೇಳೋ ಹಾಗೇನೆ ನಾನು ಆಶಾವಾದಿ ಅಂತ ಹೇಳ್ತಾ ಇದ್ದಾರಲ್ಲ ಆ ಥರ. ಬಟ್ ಇದಕ್ಕೆ ನೂರಾರು ಅಡೆತಡೆಗಳಿದೆ, ಒಂದೆರಡಲ್ಲ, ಸಾವಿರಾರು ಸವಾಲುಗಳಿಗಿದೆ. ಆಮೇಲೆ ಇವು ಮೇಯ್ನ್ಲಿ ಓಕೆ DK Shivakumar ಅವರು ಖದರ್ರಾಗಿದ್ದಾರೆ ಅಥವಾ ಅವರಿಗೆ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಪವರ್ಫುಲ್, ಆದರೆ ಶಾಸಕರ ಬೆಂಬಲ ಇಲ್ಲ ಅನ್ನೋದು ತುಂಬ ಜನ ಹೇಳ್ತಾಯಿದ್ರು. ಅವ್ರಿಗೆಲ್ರಿ ಶಾಸಕರ ಬೆಂಬಲ ಇದೆ, ಯಾರು ಕೊಟ್ಬಿಡ್ತಾರೆ? ಒಂದು 5 ಜನ, 6 ಜನ, 10 ಜನ ಹೆಚ್ಚು ಅದು ಅಬ್ಬಬ್ಬ ಅಂತಂದರೆ ಅಂತ. ಬಟ್ ಅವ್ರು ಹೇಳ್ತಾರೆ, ಯಾರು ಹೇಳಿದ್ದು ನಿಮಗೆ ಹಾಗೆ, ನಂಗೆ ಶಾಸಕರ ಬೆಂಬಲ ಇದೆ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ. ಇಲ್ಲ ಇಲ್ಲ, ಶಾಸಕರ ಬೆಂಬಲ ಅಂದಿದ ತಕ್ಷಣ siddaramaiah ನೆನಪಾಗ್ಬಿಡತ್ತೆ, siddaramaiah ಶಾಸಕರ ಬೆಂಬಲ ಜಾಸ್ತಿ ಇದೆ, ಇವರಿಗೇನಂತ ಹೇಳ್ಕೊಳ್ಳುವ ಬೆಂಬಲ ಇಲ್ಲ ಅಂತ. ಬಟ್ ಅವ್ರು ಅದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಇಲ್ಲ, 140 ಶಾಸಕರ ಬೆಂಬಲ ನಂಗಿದೆ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ DK Shivakumar ಅವರು ನಾನು ಸುಮ್ಮನೆ ಅಂತೂ ಕೂತಿಲ್ಲ, ಪ್ರಯತ್ನಗಳನ್ನು ಪಡ್ತಾ ಇದ್ದೀನಿ ಅನ್ನೋದನ್ನು ಆಗಾಗ ಅವರ ಅಭಿಮಾನಿಗಳಿಗೆ, ಅವರ ಬೆಂಬಲಿಗರಿಗೆ, ಅವ್ರ ವಿರೋಧಿಗಳಿಗೆ ಒಂದು ಮೆಸೇಜ್ ಪಾಸ್ ಮಾಡಬೇಕಲ್ಲ, ಆ ಮೆಸೇಜನ್ನು ಬಹಳ ನೀಟಾಗಿ ಪಾಸ್ ಮಾಡ್ತಾ ಇದ್ದಾರೆ. ನೋಡೋಣ ಅವರ ಆಸೆ ಅಂತೆಗೆ ಇನ್ನು 2 ವರ್ಷ ಟೈಮ್ ಇದೆ, 2 ವರ್ಷದಲ್ಲಿ CM ಆಗ್ತಾರೋ ಅಥವಾ ಆಗಲ್ವೋ, ಮುಂದಿನ 2028 ಫೋಕಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಸೊ ಆ 2028 ಫೋಕಸ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಇವರ ಸಹೋದರ ಕೂಡ DK Suresh ಅವರು ಹೇಳ್ತಾ ಇದ್ರು, ನಮ್ಮ ಅಣ್ಣ CM ಆಗಬೇಕು ಅನ್ನೋ ಆಸೆ ಇದ್ದೇ ಇದೆ, ನೋಡೋಣ ಮುಂದೆ.